ಮುಂದೆ ನನ್ನ ಮನೆ ಹೇಗಿತ್ತು, ನಾನು ಬಾಲ್ಯದಲ್ಲಿ ಹೇಗೆ ಕಳೆದೆ ಅದನ್ನೆಲ್ಲ ತೋರಿಸ್ತೀನಿ ಬನ್ನಿ. ಇಲ್ಲಿ ಹಿಂದೆ ಕಾಣ್ತಿರೋದು ನಾನು ಮೊದಲಿದ್ದಿದ್ದ ಮನೆ. ಅಂದರೆ ಕಾಡ್ ಮಧ್ಯೆ ಹೋಗಬೇಕು. ಕಾಡ್ ಮಧ್ಯೆ ಹೋಗಕ್ಕೆ ಒಂದು ರಸ್ತೆ ಇದೆ. ಆ ರಸ್ತೆ ಅಷ್ಟು ಚೆನ್ನಾಗಿಲ್ಲ. ನಿಜವಾಗ್ಲೂ ಬೇಜಾರಾಗ್ತಿರೋದು ಏನು ಗೊತ್ತಾ, ನಾನು ಇಲ್ಲಿ ಅಂದರೆ ಕಾಡ್ದಾರಿ ನಮ್ಮಮ್ಮ ಭಯ ಆಗುತ್ತೆ, ರಾಮ ರಾಮ ಅನ್ಕೊಂಡು ಹೋಗು ಅಂತ. ಇಲ್ಲ ಒಂದು ಮೊದಲು ಇಲ್ಲಿ ತನಕ ನೀರು ಬರೋದು, ಅಂದರೆ ನಾನು ಕುಳ್ಳ ಇದ್ನೇನೋ ಗೊತ್ತಿಲ್ಲ. ಇನ್ನೊಂದು ವಿಶೇಷ ಅಂದರೆ ನಮ್ಮ ಮನೆ ಅಟ್ಟದ ಮೇಲೆ ದಿನ ರಾತ್ರಿ ಒಂದು ಹಾವು ಮಲ್ಕೊಳ್ಳೋದು. ಎಲ್ಲರಿಗೂ ನಮಸ್ಕಾರ. ಇದು ಮಲೆನಾಡಿನಲ್ಲಿ ಮತ್ತೊಂದು ದಿನ. ನಾನು ಇಲ್ಲಿ ಯಾಕೆ ಬಂದಿದ್ದೀನಿ, ಇದು ಯಾವ ಜಾಗ ಅಂತ ಕೇಳೋದಾದರೆ, ಇದು ನನ್ನ ಬಾಲ್ಯದ ದಿನಗಳನ್ನು ಕಳೆದಂಥ ಜಾಗ. ನಾನು ನಮ್ಮ ಅಮ್ಮನ ಮನೆಯಲ್ಲಿ ತುಮಖಾನೆ ಎಂಬ ಒಂದು ಊರಿನಲ್ಲಿ ಕಳೆದಂಥ ಒಂದು ಕ್ಷಣ ಇದು. ಹಿಂದೆ ಕಾಣ್ತಿರೋದು ನಮ್ಮ ಊರಿನ ದೇವಸ್ಥಾನ, ಬ್ರಹ್ಮ ಜಟಿಗೇಶ್ವರ ಸ್ವಾಮಿ ದೇವಸ್ಥಾನ ಅಂತ. ಇದರಲ್ಲಿ ತುಂಬ ಪ್ರತೀತಿಗಳಿದೆ, ಒಂದಷ್ಟು ಕತೆಗಳಿದೆ. ಈ ಹಿಂದೆ ಸ್ವಲ್ಪ ವರ್ಷಗಳ ಹಿಂದೆ ಒಂದು ಗಣಪತಿ ವಿಗ್ರಹ ಊನಾಗಿತ್ತು, ಅರ್ಧ ಭಾಗ ಕಟ್ಟಾಗಿತ್ತು. ಅಲ್ಲಿ ಅದನ್ನೇ ಇಟ್ಟು ಪೂಜೆ ಮಾಡ್ತಿದ್ರು. ನಂತರದಲ್ಲಿ ಒಂದಷ್ಟು ಅಭಿವೃದ್ಧಿ ಕಂಡು ಈಗ ಜೀರ್ಣೋದ್ಧಾರ ಕಂಡಿದೆ, ಸ್ವಲ್ಪ ಚೆನ್ನಾಗಿದೆ. ನನಗೆ ಇದು ಯಾವಾಗಲೂ ಊರಿಗೆ ಬಂದರೆ ಈ ದೇವಸ್ಥಾನಕ್ಕೆ ನಾನು ವಿಸಿಟ್ ಮಾಡದೆ ಹೋಗೋದೇ ಇಲ್ಲ. ಇದು ಒಂದು ಅದ್ಭುತ ಕ್ಷಣ. ಇದೇನಂದರೆ ದೇವಸ್ಥಾನಗಳನ್ನು ನಾಶ ಮಾಡ್ತಿದ್ದಂಥ ಸಂದರ್ಭದಲ್ಲಿ ಈ ದೇವಸ್ಥಾನನೂ ಕೂಡ ನಾಶ ಮಾಡಿದರು, ಅಂದರೆ ಈ ವಿಗ್ರಹನ ಕಡ್ದು. ಆ ಸಂದರ್ಭದಲ್ಲಿ ಇಲ್ಲಿ ಜಟಿಗೇಶ್ವರ ಅನ್ನೋ ದೇವರು ವಜ್ರದ ದುಂಬಿಯಾಗಿ ಅಂತ ನಾಶ ಮಾಡ್ತಿದ್ದವ್ರನ್ನ ಓಡಿಸಿದ್ದ ಅನ್ನೋ ಒಂದು ಪ್ರತೀತಿ. ನನಗೆ ಕತೆಗಳು ಈ ರೀತಿ ಕೇಳಿದ್ದು, ಎಕ್ಸಾಕ್ಟ್ ಏನು ಅಂತ ನನಗೂ ಗೊತ್ತಿಲ್ಲ. ಸೊ ಇದು ನನ್ನ ಊರಿನ ದೇವಸ್ಥಾನ. ಇಲ್ಲಿಂದ ಶುರು ಮಾಡೋಣ ಅಂತ. ಮುಂದೆ ನನ್ನ ಮನೆ ಹೇಗಿತ್ತು, ನಾನು ಬಾಲ್ಯದಲ್ಲಿ ಹೇಗೆ ಕಳೆದೆ ಅದನ್ನೆಲ್ಲ ತೋರಿಸ್ತೀನಿ ಬನ್ನಿ. ನೋಡಿ, ಇದು ದೇವಸ್ಥಾನ ಆದರೆ ಇದು ಕೊಪ್ಪ ಟು ಉಡುಪಿ ಹೋಗೋ ರಸ್ತೆ. ಈ ಕೊಪ್ಪ ಟು ಉಡುಪಿ ಹೋಗೋ ರಸ್ತೆ ನಾನು ಅಲ್ಲಿ ಬಸ್ ಸ್ಟ್ಯಾಂಡಿಗೆ ಅಲ್ಲಿ ಕಾಯ್ತಾ ಇದ್ದೆ ಬಸ್ಸಿಗೋಸ್ಕರ. ಅಲ್ಲಿ ಬಂದು ಬಸ್ ಸ್ಟ್ಯಾಂಡ್ ಕಾಣ್ತಿದೆ ನೋಡಿ, ಅಲ್ಲಿ ಬಸ್ಸಿಗೆ ಕಾಯ್ತಾ ಇದ್ದೆ. ಸೊ ಬಸ್ ಈ ಕಡೆಯಿಂದ ಬರೋದು, ಹತ್ಕೊಂಡು ಜುಮ್ ಅಂತ ಹೋಗ್ತಿದ್ದೆ. ಇನ್ನು ಈ ಜಾಗ ಬಂದರೆ ಇದು ದೇವಸ್ಥಾನದ ಮುಂದೆ ಇರೋ ಒಂದು ಈ ಮೈದಾನದಲ್ಲಿ ಯಕ್ಷಗಾನಗಳು ನಡೆಯುತ್ತೆ. ಅಂದರೆ ಶಿವರಾತ್ರಿಗೆ ಒಂದ್ಸಲ ನಡೆಯುತ್ತೆ, ಕಾರ್ತಿಕ ದೀಪ ನಡೆದ್ರೆ ಅದರದ್ದು ಸಂಭ್ರಮಾಚರಣೆಗೆ ಒಂದು ಯಕ್ಷಗಾನ ನಡೆಯುತ್ತೆ. ಆಮೇಲೆ ಯಾರ್ಯಾರು ಹರಕೆ ಹೊತ್ಕೊಂಡಿರ್ತಾರೆ, ಹರಕೆಗೆ ಯಕ್ಷಗಾನ ಮಾಡಿಸ್ತಾರೆ ಊರಲ್ಲಿ. ಆ ಸಂದರ್ಭದಲ್ಲಿ ಇಲ್ಲಿ ಯಕ್ಷಗಾನ ನಡೆಯುತ್ತೆ. ಯಕ್ಷಗಾನ ರಾತ್ರಿ ಒಂದು 9:30 ಶುರು ಆದರೆ ಬೆಳಿಗ್ಗೆ 6 ಗಂಟೆ 7 ಗಂಟೆ ತನಕನೂ ನಡೀತಾನೆ ಇರುತ್ತೆ. ಒಂದು ಸಂಪೂರ್ಣ ಕಥೆನ ನಿಮ್ಗೆ ಯಕ್ಷಗಾನದ ಮುಖಾಂತರ ತೋರಿಸ್ತಾರೆ. ಈ ಕಾಡು ಮಧ್ಯ ಈ ರಸ್ತೆಯಲ್ಲಿ ರಾತ್ರಿ ನೋಡಿದ್ರೆ ಒಂದು ಸಂಭ್ರಮ, ಚೇರ್ ಇರಲ್ಲ ಏನಿರಲ್ಲ, ಇಲ್ಲಿ ಹಾಸ್ಕೊಂಡು ಕೂತ್ಕೊಂಡು ಯಕ್ಷಗಾನ ನೋಡೋದು ಚೆನ್ನಾಗಿರ್ತಿತ್ತು. ಬನ್ನಿ ಮುಂದೆ ಹೋಗೋಣ. ಹಂಗೆ ಹೋದರೆ ನಮ್ಮ ಮನೆ ಸಿಗುತ್ತೆ, ಹೋಗೋಣ. ಹೀಗೆ ಹೋಗಬೇಕಾದ್ರೆ ಹೀಗೆ ಹೋಗಬೇಕು. ಇಲ್ಲಿ ಸ್ವಲ್ಪ ಮಳೆ ಜಾಸ್ತಿ ಇರೋದ್ರಿಂದ ಕಾರ್ ಅಲ್ಲಿವರೆಗೆ ಹೋಗಲ್ಲ, ಬಟ್ ಸ್ವಲ್ಪ ದೂರ ಹೋಗಿ ಕಾರ್ ನಿಲ್ಲಿಸ್ಬಿಟ್ಟು ನಡ್ಕೊಂಡು ಹೋಗ್ಬೇಕು. ಸೊ ಆ ಥರ ಇದೆ ಪರಿಸ್ಥಿತಿ ಈಗ. ಇದು ಭಾಳ ಕಷ್ಟವಾದಂತಹ ಒಂದು ರಸ್ತೆ. ಮೊದಲಿಂದನೂ ಈ ರಸ್ತೆ ಉದ್ಧಾರನೇ ಆಗಿಲ್ಲ, ಇವತ್ತೂ ಆಗಿಲ್ಲ, ಹಿಂಗೆ ಇದೆ ನೋಡಿ. ಇದು ನಮ್ಮದು ಮನೆಗೆ ಹೋಗ್ಬೇಕಾದ್ರೆ ಕಾಡ್ ಮಧ್ಯೆ ಹೋಗಬೇಕು. ಕಾಡ್ ಮಧ್ಯೆ ಹೋಗಕ್ಕೆ ಒಂದು ರಸ್ತೆ ಇದೆ. ಆ ರಸ್ತೆ ಅಷ್ಟು ಚೆನ್ನಾಗಿಲ್ಲ, ಮೊದಲಿಂದನೂ ಚೆನ್ನಾಗಿಲ್ಲ, ಈಗಲೂ ಚೆನ್ನಾಗಿಲ್ಲ. ಸೊ ಈಗ ಇಲ್ಲೊಂದು ಗೇಟ್ ಆಗಿದೆ. ಸೊ ಈ ಗೇಟ್ನ ನಾವು ಆಲ್ರೆಡಿ ಮಾರಿರೋದ್ರಿಂದ ಅವರು ಅದನ್ನು ಅಯ್ಯಪ್ಪ, ಅವರು ಗೇಟ್ನ ಮಾಡಿಸಿದ್ದಾರೆ. ಸೊ ನಾವೀಗ ಇದನ್ನ ನಡ್ಕೊಂಡು ಎಕ್ಸ್ಪ್ಲೋರ್ ಮಾಡೋಣ ಅಂತ ಗಾಡಿನ ನಿಲ್ಲಿಸ್ಬಿಟ್ಟು ನಡ್ಕೊಂಡು ಹೋಗ್ತಾ ಇದ್ದೀವಿ. ಮಳೆಗಾಲದಲ್ಲಿ ಹಿಂಗೆ ನಡ್ಕೊಂಡ್ ಬರ್ತಾ ಇಲ್ಲೊಂದು ತೊರೆ ಕಾಣುತ್ತೆ, ಇದು ರಸ್ತೆಗೆ ಅಡ್ಲಾಗಿ ಹಿಂಗೆ ಹೋಗುತ್ತೆ. ಸೊ ನಾನು ಯಾವಾಗಲೂ ಬರೋದು ಇಲ್ಲಿ ಕಾಲು ತೊಳ್ಕೊಳ್ಳೋದು, ಹೋಗೋದು ಮನೆಗೆ, ಹಿಂಗೆ ರಸ್ತೆ ಸಾಗುತ್ತೆ. ಇದು ನಮ್ಮ ಮನೆಗೆ ಸಾಗುವ ರಸ್ತೆ. ಹೀಗೆ ಹೋದರೆ ಇದೇ ಕಾಡ್ದಾರಿಲಿ ಹೋಗ್ತಾನೇ ಇರ್ಬೇಕು ಸ್ವಲ್ಪ ದೂರ, ಆಮೇಲೆ ನಮಗೆ ಮನೆ ಸಿಗುತ್ತೆ. ಬಹುತೇಕ ಮಲೆನಾಡಿಗರ ಮನೆಗಳು ಹೀಗೆ ಇರೋದು. ಸೊ ಇದು ಕೂಡ ನಾನಿಲ್ಲಿ ರಾಮ್ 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 ಅನ್ಕೊಂಡು ಹೋಗ್ತಿದ್ದೆ ಕಣ ಆಗ.
ಯಾಕೆ?
ಅಂದರೆ ಕಾಡ್ದಾರಿ ನಮ್ಮಮ್ಮ ಭಯ ಆಗುತ್ತೆ, ರಾಮ ರಾಮ ಅನ್ಕೊಂಡು ಹೋಗು ಅಂತ. ಸೊ ಹಾಗಾಗಿ ರಾಮ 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 ಅನ್ಕೊಂಡು ಹೋಗ್ತಾ ಇದೆ.
ಪ್ರಾಣಿ ತಿಂದಿಲ್ಲ ನನಗೆ.
ಇದು ಹಿಂಗೆ ನಡ್ಕೊಂಬಂದರೆ ನಡ್ಕೊಂಡು ಬರ್ತಾನೆ ಇರ್ಬೇಕು ಸ್ವಲ್ಪ ದೂರ. ಕಾಡು ಮಧ್ಯ ಸುತ್ತಮುತ್ತ ಏನೂ ಇಲ್ಲ. ಈಗ ಇಲ್ಲೊಂದು ಯಾವುದೋ ದಾರಿ ಥರ ಮಾಡಿದ್ದಾರೆ, ಎಲ್ಲಿ ಹೋಗುತ್ತೆ ಅಂತ ಗೊತ್ತಿಲ್ಲ. ಮೊದಲು ಇದು ಏನೂ ಇರಲಿಲ್ಲ, ಖಾಲಿ ಇದೊಂದು. ಆಮೇಲೆ ಇಲ್ಲೊಂದು ಅಡ್ಡಲಾಗಿ ಒಂದು ತೋಡ್ ಥರ ಬರುತ್ತೆ, ಅದನ್ನು ಎಗರ್ಬೇಕಿತ್ತು. ಇವಾಗೆಲ್ಲ ಡೈರೆಕ್ಟ್ ಮಾಡಿಬಿಟ್ಟಿದ್ದಾರೆ, ಅದನ್ನು ಎಗರ್ಬೇಕಿತ್ತು. ಕಾಡಿಂದ ಹಿಂಗೆ ಬಂದರೆ ನಮ್ಮ ಮನೆಯ ಒಂದು ಇದು ಸಿಗುತ್ತೆ. ಬಟ್ ಈಗ ಇಲ್ಲಿ ಮನೆ ಇಲ್ಲ, ನನ್ನ ಮನೆ ಬಿದ್ದೋಗಿದೆ. ಇಲ್ಲಿ ಕೋಳಿ ಫಾರ್ಮ್ ಮಾಡಿದ್ದಾರೆ ಅವರು ಕೊಟ್ಟಿರೋರು ಕೋಳಿ. ಆ ಮನೆಯವ್ರು ಮುಟ್ಟಿಲ್ಲ, ಹಾಗೆ ಬಿದ್ದಿದೆ. ಅದ್ರ ಮುಂದ್ಗಡೆ ಕೋಳಿ ಫಾರ್ಮ್ ಮಾಡಿದ್ದಾರೆ. ಮೊದಲು ಅಂಗಳ ಇತ್ತು ಇಲ್ಲಿ. ಈ ಜಾಗದಲ್ಲಿ ಬರೋದಾರಿಲ್ಲಿ ಒಂದಷ್ಟು ದೇವರುಗಳಿದ್ದಾರೆ, ಕಾಡು ಕಲ್ಲುಗಳು. ಆಗಿನ ಕಾಲದಲ್ಲಿ ನಂಬ್ತಿದ್ದಿದ್ದು, ಪರಂಪರೆಯಿಂದನೂ ನಂಬ್ಕೊಂಡೇ ಬಂದಿದ್ದೀವಿ, ಈಗಲೂ ನಂಬ್ತೀನಿ ನಾನು. ಹೌದು, ಇಲ್ಲಿ ಚೌಡಿ ದೇವಿಯ ಒಂದು ರಕ್ಷಣೆ ಇದೆ ಅಂತ ಅದು ನಾನು ಈಗಲೂ ನಂಬ್ತೀನಿ, ಅದನ್ನು ನಾನು ರೆಸ್ಪೆಕ್ಟ್ ಮಾಡ್ತೀನಿ. ಇದು ಮಲೆನಾಡಿಗರ ಒಂದು ಪದ್ಧತಿ, ನಮ್ಮಲ್ಲೂ ಆ ಪದ್ಧತಿ ಇತ್ತು. ಈಗ ನಾನು ನಮ್ಮ ಮನೆ ತೋರಿಸ್ತೀನಿ ಹೇಗಿತ್ತು ಅಂತ ನೋಡಿ. ನಿಜವಾಗ್ಲೂ ಬೇಜಾರಾಗ್ತಿರೋದು ಏನು ಗೊತ್ತಾ, ನಾನು ಇಲ್ಲಿ ಮನೆ ಇರುತ್ತೆ ಮನೆ ಅಂದ್ಕೊಂಡು ಬಂದರೆ ಸುಮಾರು ವರ್ಷ ಆಯ್ತಲ್ಲ ಬಿಟ್ಟೋಗಿ, ಆ ಮನೆಯೇ ಇಲ್ಲ, ಬಿದ್ದೋಗಿದೆ. ಹೇಗಾಗಿದೆ ನೋಡಿ, ಅದ್ರ ಪಳೆಯುಳಿಕೆಗಳು ಮಾತ್ರ ಉಳ್ಕೊಂಡಿದೆ. ನಿಜವಾಗ್ಲೂ ನಾನು ಇಲ್ಲಿ ಫೋಟೋ ಹಾಕಿದ್ದೀನಿ ನೋಡಿ, ಮನೆ ಮೊದಲು ಈ ರೀತಿ ಇತ್ತು. ಇನ್ನಷ್ಟು ಫೋಟೋ ಸಿಕ್ಕರೆ ಮನೆದು ಅದನ್ನು ಹಾಕ್ತೀನಿ. ಇಲ್ಲಿ ಹಿಂದೆ ಕಾಣ್ತಿರೋದು ನಾನು ಮೊದಲಿದ್ದಿದ್ದ ಮನೆ. ಬಟ್ ನಾ ಇಲ್ಲಿ ಯಾರು ಬರ್ದೆ, ಆ ಮನೇನ ಯಾರು ಮುಟ್ದೆ, ಬಿದ್ದು ಬಿದ್ದು. ಯಾಕಂದರೆ ಮನೆ ಕಟ್ಟಿದ್ದು ಮಣ್ಣಿನಲ್ಲಿ, ಮಣ್ಣಿನ ಗೋಡೆ ಆದ್ರಿಂದ ಅದು ಇಲ್ಲಿಂದ ಮಳೆ ತಡ್ಕೊಳ್ಳೋದೇ ಇಲ್ಲ. ಮನೇಲಿ ಒಕ್ಲಿಲ್ಲ ಅಂದರೆ ಸಾಮಾನ್ಯವಾಗಿ ಮನೆ ಗೋಡೆಗಳು ಬೀಳ್ತಾನೆ, ನಾವು ಇದ್ದಾಗಲೇ ಬೀಳ್ತಿತ್ತು ಅದೊಂದೊಂದು ಚೂರು ಚೂರು ಗೋಡೆದು, ಈಗಲೂ ಬೀಳ್ತಾ ಇದೆ. ಈಗಂತೂ ಮನೇದು ಕುರುಹೇ ಇಲ್ಲ. ಲಾಸ್ಟ್ ಟೈಮ್ ಬಂದಾಗ ಒಂಚೂರಾದರೂ ಅದ್ರದ್ದು ಮಿಕ್ಕಿತ್ತು. ಆ ಫೋಟೋ ನೋಡಿ ಈಗ ಹೆಂಗಿದೆ ಅಂತ. ಸೊ ಬನ್ನಿ, ಇದು ಮನೆ. ಮನೆ ಹೆಂಗ್ ಬಿದ್ದೋಗಿದೆ ಅಂದರೆ ನನಗೆ ನಿಜವಾಗ್ಲೂ ಎಷ್ಟು ಬೇಜಾರಾಗ್ತಿದೆ ಅಂದರೆ, ಆ ಮನೆ ಹೆಂಗಿತ್ತಂತ ತೋರ್ಸೋಕ್ಕೂ ಆ ಥರ ಇಲ್ಲ ಮನೆ, ಅಷ್ಟು ಹಂಗಾಗೋಗಿದೆ. ಅಲ್ಲೊಂದು ಸ್ವಿಚ್ ಬೋರ್ಡ್ ಇತ್ತು, ಆ ಗೋಡೆ ಒಂದು ಎರಡು ಸಲ ಬಿದ್ದಿತ್ತು, ಮತ್ತೆ ಮತ್ತೆ ಕಟ್ಟಿದ್ದದು. ಬಾ, ಬಹುಶಃ ಈ ವ್ಲಾಗ್ ಸ್ವಲ್ಪ ಉದ್ದ ಇರ್ಬೋದು, ದಯವಿಟ್ಟು ಫುಲ್ ನೋಡಿ. ಇದು ನಾನಿದ್ದ ಮನೆ. ಇದು ಈಗ ಬಿಡಿ, ಅದು ಹೇಳೋಕ್ಕಾಗ್ತಿಲ್ಲ, ಅದು ಏನು ಮಾಡೋಕ್ಕಾಗಲ್ಲ.
ಇಲ್ಲೊಂದು ಅದ್ಭುತ ಏನಂದರೆ, ಇದು ನಮ್ಮ ಮನೆ ಆದರೆ ಮನೆ ಮುಂದ್ಗಡೆನೆ ಬಾವಿ. ಇದು ಅಂಗಳ ಆಗಿತ್ತು, ಅದ್ರ ಮುಂದ್ಗಡೆನೆ ಬಾವಿ. ಬಾವಿ ನೋಡಿ ಯಾವ ರೀತಿ ಇದೆ. ಆ್ಯಕ್ಚುಲಿ ಈ ದೊಡ್ಡ ಸರ್ಕಲಲ್ಲಿ, ಈ ಸರ್ಕಲ್ ಏನು ಕಾಣ್ತಿದೆ, ಇದ್ರ ಮಧ್ಯೆ ಬಾವಿ ಇತ್ತು. ಆ ಬಾವಿ ಅದೇ ನೀರು ಮಳೆಗಾಲದಲ್ಲಿ ಇದು ತುಂಬ್ಕೊಂಡು ಕೆರೆ ಥರ ಆಗೋದು, ನೀರು ಅಲ್ಲಿಂದನೇ ತರ್ಬೋದಿತ್ತು ಆ ಪಾರ್ಟಿಂದ. ಸೊ ಈಗ ಇದು ತುಂಬಿ ಒಂಥರ ಇಲ್ಲಿ ಯಾರು ಒಕ್ಲಿದ್ರಿಂದ ಕಾಡೇ ಜಾಸ್ತಿ ಬೆಳ್ಕೊಬಿಟ್ಟಿದೆ ಇಲ್ಲಿ. ಇದು ಗೋಳಿ ಮರ ಅಂತ. ಇದ್ರ ಬೇರು ನಾನು ಎಲ್ಲಿ ಕಾರ್ ನಿಲ್ಸಿದ್ದೆ ಅವಾಗ ಟೆಂಪಲ್ ಹತ್ರ ಗೊತ್ತು, ಅಲ್ಲಿ ತನಕನೂ ಸಿಗುತ್ತೆ. ಅಷ್ಟು ದೊಡ್ಡ ಮರ. ಇಲ್ಲಿ ಮನೆಗಳು ನಾಶ ಆದರೂ ಆ ಮರಗಳು ನಾಶ ಆಗಿಲ್ಲ ನೋಡಿ, ಎಷ್ಟೋ ವರ್ಷಗಳಿಂದ ಇದೆ. ಅದೊಂದು ಮರ. ಆಮೇಲೆ ಇಲ್ಲೊಂದು ಮಾವಿನ ಮರ ಕಾಣ್ತಿದೆ ನೋಡಿ. ಇದು ಉಪ್ಪಿನಕಾಯಿಗೆ ಯಾವ ಮಾವಿನ ಹಣ್ಣು ಯೂಸ್ ಮಾಡ್ತೀವಿ, ಮಾವಿನಕಾಯಿ, ಆ ಉಪ್ಪಿನಕಾಯಿದ ಮರ ಒಂದೊಂದು ಟೈಮ್ ಹೆಂಗೆ ಬಿಡುತ್ತೆ ಅಂದರೆ ಎಷ್ಟು ಜನ ಕೊಟ್ಟರು ಅದು ಮುಗಿಯೋದೇ ಇಲ್ಲ. ಅಷ್ಟು ಮಾವಿನಕಾಯಿಗಳು ಬಿಟ್ಟು ಅದರಲ್ಲಿ ಉಪ್ಪಿನಕಾಯಿ ಹಾಕಿ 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 ಮೊದಲೆಲ್ಲ ಕೊಡ್ತಾಯಿದ್ವಿ. ಮಲೆನಾಡಿನ ಉಪ್ಪಿನಕಾಯಿ ರುಚಿನೇ ಬೇರೆ. ಇದು ನಮ್ಮ ಮನೆ ಒಂದು ವಿಹಂಗಮ ಬಿದ್ದ ನೋಟ. ಇದು ಬಾತ್ರೂಮ್ ಆಗಿತ್ತು. ನನಗೆ ಇವಾಗ ಹೇಗೆ ಅನಿಸ್ತಿದೆ ಗೊತ್ತಾ, ಇಲ್ಲಿ ಮನೆ ಇದ್ದಾಗ ಜಾಗ ವಿಶಾಲವಾಗಿತ್ತು. ಇವಾಗ ಈ ಹುಲ್ಲೆಲ್ಲ ಬೆಳ್ಕೊಂಡು ಗಿಡ ಗಂಟೆಗಳೆಲ್ಲ ಬೆಳ್ಕೊಂಡು ಜಾಗ ಯಾಕೋ ಕಮ್ಮಿ ಇದೆ, ಇಷ್ಟೇ ಜಾಗದಲ್ಲಿ ಇದ್ವಾ ಅಂತ ಅನಿಸ್ತಿದೆ ನನಗೆ. ಆ ಮನೆದ ಫೋಟೋಸ್ಗಳು ಸಿಕ್ಕರೆ ಹಾಕ್ತೀನಿ ನೋಡಿ, ಒಂದಷ್ಟು ಇಲ್ಲಿದೆ ಯಾವ ರೀತಿ ಇತ್ತು ಏನು ಅಂತ. ಈ ಹಿಂದೆ ನಾನು ನನ್ನ ಫ್ರೆಂಡ್ಸ್ನೆಲ್ಲ ಕರ್ಕೊಂಬಂದು ಇಲ್ಲೊಂದು ಎರಡೆರಡು ದಿವಸ ಸ್ಟೇ ಮಾಡಿಸ್ಕೊತಿದ್ದೆ ಸ್ಕೂಲ್ ಲೈಫಲ್ಲಿ. ಅದರಲ್ಲಿ ನನ್ನ ಫ್ರೆಂಡ್ ಒಬ್ಬ ಗಿರೀಶ್ ಅಂತ ಕೂಡ ಬಂದಿದ್ದ, ಯಶಸ್ವಿ ಅಂತ ಬಂದಿದ್ದ, ಸುಮಾರು ವೆಂಕಟೇಶ, ಆಮೇಲೆ ಸುಮಾರು ಜನ ಬಂದಿದ್ದಾರೆ ಇಲ್ಲಿಗೆ. ನನ್ನ ಮೈಸೂರು ಫ್ರೆಂಡ್ಸ್ನು ಕೂಡ ಕರ್ಕೊಬಂದಿನಿ, ಸುಪ್ರೀತು, ಅಭಿಲಾಷು, ಮಧುಸೂದನು, ಹೀಗೆ ಸುಮಾರು ಜನ ಕೂಡ ಇಲ್ಲಿ ಕರ್ಕೊಬಂದು ತೋರಿಸಿದ್ದೀನಿ ಮಕ್ಕಳ ಇಲ್ಲಿ ನಾನೇ. ಸೊ ಇದು ಒಂದು ನಮ್ಮ, ಇದು ಆ್ಯಕ್ಚುಲಿ ಕೊಟ್ಟಿಗೆ ಆಗಿತ್ತು. ಇದೆಯಲ್ಲ, ಇದು 4 ಕಂಬ ಇದೆಯಲ್ಲ, ಇಲ್ಲಿ ದನದ ಕೊಟ್ಟಿಗೆ ಇತ್ತು. ಮೊದಲು ಮನೆ ಹಿಂದೆ ಇತ್ತು, ಈಗ ಇಲ್ಲಿ ಮುಂದೆ ಮಾಡಿದರು. ಆದರೆ ಅಮ್ಮನಿಗೆ ಸ್ವಲ್ಪ ಹುಷಾರು ತಪ್ಪಿದಾಗ ಅದು ಹಾಗೆ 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 ಹೋಯಿತು. ಸೊ ಇದೊಂದು ಜಾಗನ ಹಾಗೆ ಬಿಟ್ಟಿದ್ದಾರೆ, ನೋಡೋಕ್ಕೆ ಬೇಜಾರಾಗುತ್ತೆ, ಬಟ್ ಆದರೂ ಪರವಾಗಿಲ್ಲ, ನಾನಿಲ್ಲಿ ಇದ್ದೆ ಅನ್ನೋದೊಂದು ಹೆಮ್ಮೆ ನನಗೂ ಕೂಡ ಇದೆ. ಇವಾಗ ನಗರ ಪ್ರದೇಶಗಳಲ್ಲಿ ಯಾವ ರೀತಿ ಬೇಕಾದ್ರೂ ಬದುಕ್ಬೋದು, ಏನು ಬೇಕಾದ್ರೂ ತಿನ್ಬೋದು, ಆದರೆ ನಾನಿಲ್ಲಿ ನಿಜವಾಗ್ಲೂ ಶ್ರೀಮಂತನಾಗಿದ್ದೆ ಅಂತ ಹೇಳೋಕ್ಕೆ ನಿಮ್ಗೆ ಇಷ್ಟಪಡ್ತೀನಿ. ಈ ಕೋಳಿ ಫಾರ್ಮು ನಮ್ಮದಲ್ಲ, ಆದರೂ ಅವರು ಡೆವಲಪ್ ಮಾಡಿ ಇಲ್ಲೊಂದು ಕೋಳಿ ಫಾರ್ಮ್ನ ಮಾಡಿದ್ದಾರೆ. ಮೊದಲು ಈ ಥರ ಇರಲಿಲ್ಲ, ಇಲ್ಲಿ ಕಾಡೇ ಇದ್ದಿದ್ದು, ಇಲ್ಲೊಂದಷ್ಟು ಕಡಿದ್ಬಿಟ್ಟು ಈ ಥರ ಮಾಡಿದ್ದಾರೆ. ನಮ್ಮ ಮನೆ ಮುಂದೆ ಹರಿಯೋ ಹಳ್ಳ ಇದು. ಬಟ್ ಇಲ್ಲಿಗೆ ಮೊದಲು ಡೈರೆಕ್ಟ್ ರೂಟ್ ಇತ್ತು, ಇವಾಗ ಇಲ್ಲೆಲ್ಲ ತೋಟ ಬೆಳ್ಕೊಂಡು ತೋಟದ ಹಾದಿಲಿ ಬರಬೇಕು, ಕಾಣಲ್ಲ. ಮೊದಲು ಇಲ್ಲಿಂದನೇ ಮನೆ ಕಾಣೋದು. ಇದು ಹಳ್ಳ, ಇಲ್ಲಿ ಹಳ್ಳದಲ್ಲಿ ಮೀನು ಹಿಡಿಯೋಕ್ಕೆಲ್ಲ ಬರ್ತಾ ಇದ್ವಿ. ಈ ಹಳ್ಳದಲ್ಲಿ ಅಯ್ಯಪ್ಪ ಇಲ್ಲೊಂದು ಪಿಕಪ್ ಅಂತ ಒಂದು ಪಾಯಿಂಟ್ ಇತ್ತು, ಅದು ಯಾವ ರೀತಿ ಇದೆ ತೋರಿಸ್ತೀನಿ ಬನ್ನಿ. ಸ್ವಲ್ಪ ಆಳ ಇದೆ ಅದು, ಬಟ್ ನೀರು ಜಾಸ್ತಿ ಶೇಖರಣೆ ಆಗುವಂಥ ಜಾಗ ಅದು. ಇಲ್ಲಿ ಯಾರೋ ಕೆಲಸ ಮಾಡ್ತಾ ಇದ್ದಾರೆ, ನಮ್ಗೆ ನೋಡಿದ್ರೆ ಯಾರಿದು ಹುಚ್ಚ ನನ್ನ ಮಕ್ಕಳು ಮಾತಾಡ್ತಾರಲ್ಲ ಅಂತಾರೆ. ಬನ್ನಿ ಆದರೂ ತೋರಿಸ್ತೀನಿ.
ಹೋಗ್ಬೇಕು. ಡಿಶ್ಕ್ಯಾಮ್ ಡಿಶ್ಕ್ಯಾಮ್. ಇಲ್ಲಿ ನೋಡಿ ನೀರು ಈ ರೀತಿಯಾಗಿದೆ. ಇದನ್ನ ಪಿಕಪ್ ಪಾಯಿಂಟ್ ಅಂತ ಕರಿತಿದ್ವಿ ಆಗ. ಅಲ್ಲೊಂದು ಕಟ್ಟೆ ಕಾಣ್ತಿದೆ ನೋಡಿ, ಅಲ್ಲಿ ಆ ಕಟ್ಟೆ ಉದ್ದಕ್ಕೂ ಇತ್ತು. ಮಳೆ ಬಂದು ಬಹುಶಃ ಒಡೆದೋಗಿರ್ಬೇಕು. ಸೊ ಇಲ್ಲಿ ಸ್ವಲ್ಪ ಆಳ ಜಾಸ್ತಿ ಇತ್ತು, ಈಗೆಲ್ಲ ಮರಳೆಲ್ಲ ತುಂಬಿಕೊಂಡಿದೆ ಅಪ್ಪ. ಸೊ ಅಲ್ಲಿಂದ ನೀರು ಬರೋದು ಇಲ್ಲಿ ಜಾಸ್ತಿ ಶೇಖರಣೆಯಾಗಿ ಮುಂದೆ ಇಲ್ಲಿ ಹರ್ಕೊಂಡು ಹೋಗ್ತಿತ್ತು. ಸೊ ಇಲ್ಲೆಲ್ಲ ನೀರನ್ನ ಅಡ್ಡಗಟ್ಟಿ ನಾವು ಮೀನೆಲ್ಲ ಹಿಡಿತಿದ್ವಿ ಅವಾಗ. ಈಗೆಲ್ಲ ಏನೂ ಮಾಡ್ತಿಲ್ಲ, ಈಗೆಲ್ಲ ಇಲ್ಲಿ ಬರೋದೇ ಇಲ್ವಲ್ಲ ಹಿಂಗೆ ಮಾಡ. ಇದೇ ಪಿಕಪ್ ಪಾಯಿಂಟ್ ಅಂತ ನಾನೇನು ಹೇಳಿದೆ, ಇಲ್ಲೊಂದು ಮೊದಲು ಇಲ್ಲಿ ತನಕ ನೀರು ಬರೋದು, ಅಂದರೆ ನಾನು ಕುಳ್ಳ ಇದ್ನೇನೋ ಗೊತ್ತಿಲ್ಲ, ಬಟ್ ಇಲ್ಲೆಲ್ಲ ಈಜು ಹೊಡಿಯೋದು, ಒಟ್ನಲ್ಲಿ ಮೀನೆಲ್ಲ ಹಿಡಿಯೋಕೆ ಒಳ್ಳೆ ಜಾಗ ಇತ್ತು. ಸೊ ಆ ಥರ ಜಾಗ ಇದು, ತುಂಬ ಚೆನ್ನಾಗಿದೆ. ನಾನು ಹೇಳಿದೆ ನನಗೆ ಛತ್ರಿ ತಗೋಬಾ ಮಳೆ ಬರುತ್ತೆ ಅಂತ. ನೋಡಿ, ಇದು ನಮ್ಮ ಪರಿಚಯಸ್ಥರ ಮನೆ, ನಮ್ಮ ತುಂಬ ಬೇಕಾದವರು ಇವರು. ಇವರು ನಮ್ಮ ಬಂಗಾರಿ ಮಾಮ ಅಂತ, ಇದು ಅವರ ಮನೆ. ನಾನೆಲ್ಲ ಮೊದಲು ಇಲ್ಲೇ ಬಂದು ಆಟ ಆಡ್ತಿದ್ದೆ, ತುಂಬ ಚೆನ್ನಾಗಿ. ಅಜ್ಜಿ ಒಬ್ಬರು ಮಿಸ್ ಆದ್ರಿ ಸರಿ ಸಿಗಲಿಲ್ಲ ನನಗೆ. ಅಜ್ಜಿ ಇದ್ರೆ ಒಂದು ಮಾತಾಡ್ಸ್ಕೊಂಡು ಹೋಗ್ಬೋದಿತ್ತು. ಇದು ನಾನು ಹೇಳಿದ್ನಲ್ಲ ಕೊಪ್ಪೆ ಅಂದರೆ ಇದೆ ಅಲ್ಲ, ಪ್ಲಾಸ್ಟಿಕ್ ಕೊಪ್ಪೆ. ಹಾಂ, ಈಗೆಲ್ಲ ಪ್ಲಾಸ್ಟಿಕ್. ಮೈಕ್ ಮ್ಯೂಟ್ ಆಗಿದ್ದರಿಂದ ಸ್ವಲ್ಪ ನಾನು ಇಲ್ಲಿ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಇದು ಮಲೆನಾಡಲ್ಲಿರುವ ರಸ್ತೆಗಳು, ಇಲ್ಲಿ ಹೆಂಗೆ ನಡ್ಕೊಂಡು ಹೋಗ್ತಿದ್ದೀವಿ ನೋಡಿ. ಇದು ಕಾಲ್ಜಾರ್ ಬಿದ್ದರೆ ಮಾತ್ರ ಧಡಾರ್ ಅಂತ ನಾವು ಬಿದ್ದು ಮುಗ್ಗರ್ಸಿ ಬೀಳೋದೆ. ಸೊ ಇದು ಮಲೆನಾಡಿಗರ ಪರಿಸ್ಥಿತಿ ನಾನು ಹೆಂಗಿರುತ್ತೆ, ಅವರು ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಯಾವ್ಯಾವ ದಾರಿಲಿ ಹೋಗ್ತಿದ್ದಾರೆ, ಯಾವ್ದ್ಯಾವ ದಾರಿಲಿ ಹೋಗಬೇಕು, ತೋಟಕ್ಕೆ ಹೋಗ್ಬೇಕಾದ್ರೆ ಹೆಂಗಿರುತ್ತೆ ಅನ್ನೋದನ್ನ ನಾನು ಇಲ್ಲಿ ತೋರಿಸಿರೋದು ಅಷ್ಟೇ. ಇದನ್ನು ಮಲೆನಾಡಲ್ಲಿ ಶಂಕ ಅಂತ ಕರೀತಾರೆ. ಶಂಕ ಅಂದರೆ ಈ ಹಳ್ಳಕ್ಕೆ ಅಡ್ಡಲಾಗಿ ಕಟ್ಟಿರೋ ಒಂದು ಚಿಕ್ಕ ಸೇತುವೆ, ಇದ್ರ ಮೇಲೆ ನಡ್ಕೊಂಡು ಸಾಗಬೇಕು. ಇದು ಆ್ಯಕ್ಚುಲಿ ಇವ್ರು ಮಾಡಿರೋದು ಪೈಪಲ್ಲಿ ಕಬ್ಬಿಣದ್ದು, ಮೊದಲು ಮರದಲ್ಲಿ ಮಾಡ್ತಿದ್ರು. ಇಲ್ಲಿ ನೋಡಿ ಬಿದಿರಿಂದು ಕೈಯಲ್ಲಿ ಹಿಡ್ಕೊಳ್ಳೋಕ್ಕೆ ಒಂದು ರೈಲಿಂಗ್ಸ್ ಥರ ಬಿದಿರಿಂದ ಕೊಟ್ಟಿದ್ದಾರೆ. ಭಾಳ ಚೆನ್ನಾಗಿದೆ ಮಾತ್ರ ಅದು. ಇದು ಹೇಳಿದ್ನಲ್ಲ ಮಾವಿನ ಉಪ್ಪಿನಕಾಯಿ, ಮಾವಿನಕಾಯಿ ಯಾವ್ದಾಗ್ತೋ ಆ ಮರ ಇದು, ಅಪ್ಪೆ ಮಿಡಿ. ಸೊ ಇಲ್ಲೆಲ್ಲ ತುಂಬ ಗಿಡಗಳು ಬೆಳ್ಕೊಬಿಟ್ಟಿದೆ. ಹಾಂ, ಸೊ ಇದು ಗದ್ದೆಗೆ ಎಂಟ್ರಿ ಕೊಡೋ ಜಾಗ ಇದು. ಇಲ್ಲಿ ಹೆಂಗೆ ಹೋಗುದು ಗದ್ದೆಗೆ? ಇಲ್ಲ, ಹಾಂ, ಗದ್ದೆದು ಹಂಚು ಸಿಕ್ಕರೆ ಸಾಕು, ಆರಾಮಾಗಿ ಹೋಗ್ಬೋದು ನಾನು. ಇಲ್ಲ ಒಂದೊಂದ್ಸರಿ ಕೇರೆ ಹೋಗ್ತಿರ್ತಾವ ಮರ್ರೆ ಹಿಂಗೆ. ನಮ್ಮ ಮನೆ ಮುಂದೆ ಇದ್ದ ಗದ್ದೆ ಜಾಗ ಇದು. ಅದಾದ್ಮೇಲೆ ಒಂದು ಹಳ್ಳ ಸಿಗುತ್ತೆ ಚಿಕ್ಕದು, ಅಲ್ಲಿ ತೋರಿಸಿದ್ನಲ್ಲ. ಆದ್ಮೇಲೆ ಒಂದು ಚಿಕ್ಕ ಕಾಡು, ಒಂದು ರಸ್ತೆ, ಮತ್ತೆ ದೊಡ್ಡ ಕಾಡು. ಆ ಕಾಡು ಹೆಸ್ರೇನು? ಹುಲ್ಕಲ್ ಕಾಡ. ಅಲ್ಲಿ ಆ ಕಡೆ ಒಂದು ದೊಡ್ಡ ಕಾಡಿದೆಲ್ಲ, ಹುಲ್ಗಾರ್ ಗುಡ್ಡ, ಕರೆಕ್ಟ್. ಈಗ ಗದ್ದೆಲಿ ಬರ್ತಾ ಇದ್ದೀವಿ. ಮೊದಲೆಲ್ಲ ಇಲ್ಲಿ ಅಂಚೆಲ್ಲ ಇನ್ನು ಕಡಿಬೇಕಲ್ಲ. ಹಾಂ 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 ಹಾಂ.
ಭಾಳ ಅದೊಂದು ಎರಡು ತೆಂಗಿನ ಮರ ಹಾಗೆ ಉಳ್ಕೊಂಡಿದೆ. ಅದು ಒಂದಕ್ಕೆ ಸಿಡ್ಲು ಹೊಡೆದೋಯ್ತು.
ಸತ್ತೋಯ್ತು ಅದ್ರಾಗ ಒಳ್ಳೇದು.
ಹಾಂ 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 ಇದಿದೆ ಅಲ್ಲ ಮಧ್ಯದ್ದು ಮತ್ತೆ ಬಿಡು.
ಕಾಯಿಲೆ ಬಂದು ಸತ್ತೋಯ್ತು. ಹಾಂ, ಮಧ್ಯದ್ದು ಇದು.
ಹಾಂ ಹಾಂ ಇದೆಲ್ಲ ಅದು ಮುಂಡಗದ ಮರ ಅಲ್ಲ.
ಹಾಂ, ಮುಂಡ್ಗ.
ಪ್ರಕೃತಿಯಲ್ಲಿ ಇವೆಲ್ಲ ಅಂದರೆ ನಮ್ಮ ಖುಷಿ ಏನಂದರೆ ಇಂಥದ್ದೊಂದು ಜಾಗದಲ್ಲಿ ಬದುಕಿದ್ವಿ ಅನ್ನೋದೊಂದಷ್ಟೇ.
ಅನ್ನೋದು
ಮತ್ತೆ ಇದು ಬೇಕು ಅಂದ್ರೂ ಸಿಗಲ್ಲ ಬಿಡಿ. ನಮ್ಮ ಮನೆ ಮುಂದೆ ಇದ್ದ ಜಾಗ ಇದು ಗದ್ದೆ. ಮೊದಲು ಇದು 3.5 ಎಕರೆ ಎಲ್ಲ ಸೇರಿ ಗದ್ದೆ ಒಂದು ಎಷ್ಟು ಎಕರೆ ಬರ್ತಿತ್ತು ಇದು ಗದ್ದೆ? ಒಂದು 1.5 ಎಕರೆ ಇತ್ತಲ್ಲ. ಹಾಂ, ಸೊ ಇಲ್ಲಿ ಇಷ್ಟೊತ್ತಿಗಾಗಲೇ ಊಟ ಎಲ್ಲ ಶುರು, ಮಳೆ ಯಾವಾಗ ಜಾಸ್ತಿ ಶುರು ಆಗುತ್ತೋ ಆವಾಗ ಗದ್ದೆ ಉಳುಮೆ ಮಾಡಿ ಬಿತ್ತನೆ ಮಾಡಿ. ಮೊದಲೆಲ್ಲ ಗೇಣಿ ಕೊಡ್ತಿದ್ವಿ, ನಮ್ಮ ಕೈಲಾಗದಿದ್ರೆ ಗೇಣಿ ಕೊಡ್ತಿದ್ವಿ. ಇವಾಗ ಆ ಪದ್ಧತಿ ಇಲ್ಲ, ಅವ್ರವ್ರು ಮಾಡ್ತಾ ಇದ್ದಾರೆ. ಆಮೇಲೆ ಎಷ್ಟೋ ಜನ ಗದ್ದೆನೇ ಮಾಡ್ತಾ ಇಲ್ಲ. ಏನಕ್ಕೆ ಅಂದರೆ ಎಲ್ಲ ಹಣದ ಆಸೆ ಅದು ಇದು ಅಂದ್ಕೊಂಡು ಗದ್ದೆ ಮಾಡೋದು ಬಿಟ್ಬಿಟ್ಟಿದ್ದಾರೆ. ಸೊ ಒಂದು ಟೈಮ್ ಬರುತ್ತೆ ಗದ್ದೆ ಮಾಡಬೇಕು, ಅನ್ನ ಬೆಳಿಬೇಕು ಅನ್ನೋದು, ಮತ್ತೆ ಬಂದೇ ಬರ್ತಾರೆ.
ಎಲ್ಲ ಕಮರ್ಷಿಯಲಿಗೆ ಹೋಗಿ.
ಹಾಂ, ಇದು ನಾನಿಜ ಅದು ನಮ್ಮ ತೋಟ. ಅಲ್ಲಿ ಸ್ವಲ್ಪ ಜಾಗ ಇತ್ತು, ಅಲ್ಲಿ ಒಂದು ಅರ್ಧ ಎಕರೆ ಅಷ್ಟು ಇಷ್ಟ ಇತ್ತತ್ತೆ, ಒಂದು 200 ಸಸಿ ಇತ್ತಷ್ಟೆ. ಸೊ ಇದು ನಾನಿದು ಭವ್ಯ ಪ್ರಕೃತಿ ನೋಡೋಕೆ ತುಂಬ ಚೆನ್ನಾಗಿದೆ. ಇಲ್ಲಿ ಬದುಕಿದ್ದೆ ಅನ್ನೋದೇ ನನಗೊಂದು ಹೆಮ್ಮೆ. ನಾನು ಈಗ ಸಿಟಿಗೆ ಬಂದು ಈಗ ಏನೇ ಮಾಡ್ತಿದ್ರು ನಾನು ಇಲ್ಲಿದ್ದ ಜಾಗ ಮಾತ್ರ ಯಾವತ್ತೂ ಮರೆಯಲ್ಲ, ಮರೆಯೋದು ಇಲ್ಲ, ಮರೆಯೋಕ್ಕಾಗದೇ ಇರುವಂಥ ಜಾಗ. ಇಲ್ಲಿ ನೆಮ್ಮದಿ ಅಂತ ಏನಿತ್ತು ಅದು ನಾನು ಇಲ್ಲಿ ಕಂಡುಕೊಂಡಿದ್ದೆ ಒಂದು ಕಾಲದಲ್ಲಿ. ಯಾವ ತಂಟೆ ತಕರಾರುಗಳಿಲ್ಲ, ದುಡ್ಡು ಮಾಡ್ಬೇಕಂತ ಒಂದು ಆಸೆ ಇರಲಿಲ್ಲ. ಆ ಮನುಷ್ಯ ಈ ಮನುಷ್ಯ ಹಿಂಗಂದ್ರು ಒಂದು ಏನು, ನಾನು ಪ್ರಕೃತಿ ನಮ್ಮಮ್ಮ ಇಷ್ಟೇ ಜನ ಇದ್ದಿದ್ದು. ಒಂದು ಚಿಕ್ಕ ಮನೆ, ಒಂದು ತುಂಬ ಚೆನ್ನಾಗಿರುವಂಥ ಜಾಗ ಇದು. ಬಹುಶಃ ಈ ಥರ ಬದುಕಿದವ್ರು ಸುಮಾರು ಜನ ಇರ್ಬೋದು. ನಾನು ಬದುಕಿದ್ದ ರೀತಿ ನಿಮ್ಗೊಂದು ತೋರಿಸ್ಬೇಕು ಅನ್ನೋ ಒಂದು ಉದ್ದೇಶದಿಂದ ನಾನು ಇಲ್ಲಿಗೆ ಬಂದಿದ್ದು. ಊಟ ಆಗಿಲ್ಲ, ಆದರೂ ಭತ್ತ ಹೆಂಗೆ ಬಿದ್ದಿದ್ದೋ ಹಂಗೆ ಬೆಳ್ಕೊಬಿಟ್ಟಿದೆ.
ನನಗೆ ನೀ ತಂದೆ ಇಲ್ಲ ವಿಡಿಯೋ.
ಹಾಂ, ಯಾವುದು? ನಾನು ನನ್ನ ಫ್ರೆಂಡ್ ರಮೇಶ್ ಜೊತೆ ಬಂದೀನಿ ಇವತ್ತು. ನನ್ನ ಕ್ಯಾಮ್ರಾಮ್ಯಾನ್ ಇವರೇ ಇವತ್ತು. ಸೊ ಈ ಪ್ರಕೃತಿಯಲ್ಲಿ ರಮೇಶ್ ಜೊತೆ ನಾನು ನಿಮ್ಮ ಚೇತನ್ ಬಾಬು ಶೆಟ್ಟಿ. ಇದು ನಮ್ಮ ಬಂಗಾರಿ ಮಾಮ ಬಂದರು ಜೊತೆಗೆ. ಈ ಬಾವಿ ಹಾಗೆ ಇದೆಯಾ ಎಂತ ಕತೆ?
ಬಾವಿ
ಹಾಂ, ನಾನು ಆವಾಗಲೇ ಬಾವಿ ತೋರಿಸಿದ್ನಲ್ಲ, ಮನೆ ಮುಂದೆ ಬಾವಿ ತಂದು. ಇಲ್ಲೊಂದು ರಿಂಗ್ ಬಾವಿ ಇದೆ, ಅಲ್ಲಿ ಮಾವಿನ ಕಲ್ಲು ಕಟ್ಟಿದ್ದೊಂದು ಬಾವಿ ಇದೆ.
ರಿಂಗ್ ಬಾವಿ ಇದೆ, ಬಾವಿ
ಇದೊಂದೊಂದು ವಿಶೇಷ ಅಂದರೆ ಒಂದು ಎರಡು ಹಾವು ಯಾವಾಗಲೂ ಇರೋದು.
ಅದಲ್ಲ
ದಿನಾ ಬೆಳಗ್ಗೆ ಆದರೆ ಮನೆ ಒಳಗೆ ಬರುತ್ತೆ, ಅಲ್ಲೇನಾದ್ರು ತಿನ್ಕೊಳ್ಳುತ್ತೆ ಹೋಗುತ್ತೆ. ಯಾವಾಗಲೂ ಒಂದು ಎರಡು ಹಾವು ಇರ್ತಿತ್ತು. ಇನ್ನೊಂದು ವಿಶೇಷ ಅಂದರೆ ನಮ್ಮ ಮನೆ ಅಟ್ಟದ ಮೇಲೆ ದಿನ ರಾತ್ರಿ ಒಂದು ಹಾವು ಮಲ್ಕೊಳ್ಳೋದು. ನಮ್ಮಮ್ಮ ಕ್ಯಾರೆ ಅಂತಿರ್ಲಿಲ್ಲ, ಒಂದೊಂದು ಟೈಮ್ ಹಾಲೆಲ್ಲ ಇಡ್ತಿದ್ರು ಅದಕ್ಕೆ. ಭಾಳ ಚೆನ್ನಾಗಿತ್ತು ಅವಾಗಿನ ದಿನ. ಪ್ರಾಣಿ ಪಕ್ಷಿ ಒಂದಾದರೆ ಹಾವಿನ ಜೊತೆನೂ ಜೀವನ ನಡೆಸಿದ್ವಿ, ಹಾಗಿತ್ತು.
ನೋಡಿ, ಇವಾಗ ಕೂಗ್ತಿರೋ ಹಕ್ಕಿ ಕುಪ್ಪಲು ಹಕ್ಕಿ ಅಂತ ಕೇಳಿಸ್ಕೊ, ನಿಲ್ಸೇ ಬಿಡ್ತಾ. ಅದು ಕೂಗ್ತಾ ಇದೆ ಅಂದರೆ ಮಳೆ ಜಾಸ್ತಿ ಇದೆ ಅಂತ ಅರ್ಥ. ಸೊ ಅದೊಂದು ಮೊದಲು ಇಲ್ಲೊಂದು ಮರ ಇತ್ತು, ಯಾವುದಂದ್ರೆ ಹಣ್ಣಿನ ಮರ, ಒಂದು ಟ್ರಾನ್ಸ್ಪರೆಂಟ್ ಹಣ್ಣದು. ಅದು ಮಳೆಗಾಲದಲ್ಲಿ ಮಾತ್ರ, ಅದು ಬೇಸಿಗೆಯಲ್ಲಿ ಫುಲ್ ಬೋಳ್ ಮರ ಅದು. ಹಾಂ, ಸೊ ಇದೇ ನಮ್ಮ ಮನೆ ಮೊದಲಿದ್ದಿದ್ದು. ಈಗ ಎಲ್ಲ ಬಿದ್ದು ಬಳ್ಳಿಗಳೆಲ್ಲ ಬೆಳ್ಕೊಂಡು ಇದ್ರೊಳಗೆ ಎಷ್ಟು ಹಾವಿದೆಯೋ ಗೊತ್ತಿಲ್ಲ. ಅದು ಬಾತ್ರೂಮು. ನಂಗೆ ಇವಾಗ ಅನ್ಸಿದ್ದು ಇಷ್ಟು ಚಿಕ್ಕ ಮನೆ ಇತ್ತ ಅಂತ, ಅವಾಗ ಭಾಳ ದೊಡ್ಡದು ಕಾಣ್ತಿತ್ತು. ಅಂದರೆ ಮನೆ ಜಾಗ ಆಗಲಿ ಏನೇ ಆಗಲಿ, ಮನೆಯಲ್ಲಿ ಒಕ್ಕಲಿದ್ರೆ ಮಾತ್ರ ಆ ಮನೆ ಒಂದು ತುಂಬ ಚೆನ್ನಾಗಿ ಕಾಣುತ್ತೆ, ದೊಡ್ಡದಾಗಿ ಕಾಣುತ್ತೆ, ವಿಶಾಲವಾಗಿದೆ ಅಂತ ಅಂದ್ಕೊಳ್ಳುತ್ತೆ. ಒಂದು ಸರಿ ಅದ್ರ ಬಿಡ್ತು ಅಂದರೆ ಪ್ರಕೃತಿನೂ ನಿಮ್ಮನ್ನು ದೂರ ಇಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ನಾನೊಂದು ಪೇರಳೆ ಮರ ಇತ್ತು ನಮ್ಮ ಮನೆ ಮುಂದೆ, ಅಂದರೆ ಸೀಬೆ ಹಣ್ಣು ಅಂತ ಏನು ಕರಿತೀವಿ ಆ ಮರ. ನೋಡಿ, ಇದೇ ಮರ ಅದು. ಈ ಮರದಲ್ಲಿ ವಿಶೇಷತೆ ಏನಂದರೆ, ನನಗೆ ಅವಾಗ ಬುಕ್ ಓದೋ ಹುಚ್ಚು ಹೆಚ್ಚಿತ್ತು. ಯಾವುದೇ ಕತೆ ಪುಸ್ತಕ ಕಾದಂಬರಿ ಆಗಿರ್ಬೋದು. ಈ ಮರದ ಮೇಲೆ ಹತ್ತಿ ಒಂದು ಕೊಂಬೆ ಹಂಗೊಂದು ಹೋಗಿತ್ತು, ಅದ್ರ ಮೇಲೆ ಕುತ್ಕೊಂಡು ಓದ್ತಾ ಇದ್ದೆ. 2 hours 3 hours continuous ಆಗಿ ಓದ್ತಿದ್ದೆ. ಪ್ಲಸ್ ಹಣ್ಣು, ಇಲ್ಲೇ ಸ್ನ್ಯಾಕ್ಸ್ ಬೇಕಂದ್ರೆ ಹಣ್ಣು. ಸೊ ಅಂಥ ಒಳ್ಳೆ ಮರ ಈಗ ಇನ್ನೂ ಹಾಗೆ ಇದೆ, ಜೀವಂತವಾಗಿದೆ. ಅದು ಮುತ್ತುಕದ ಮರ. ಹೋಮ ಹವನಕ್ಕೆಲ್ಲ ಅದ್ರದ್ದೊಂದು ತುಂಡನ್ನು ಕುಯ್ದು ಹೋಮಕ್ಕೆ ಹಾಕ್ತಾರೆ. ಈಗ ಹೆಚ್ಚಾಗಿ ಬಳಸಲ್ಲ ಇಲ್ಲಿ, ಬಟ್ ಗೊತ್ತಿಲ್ಲ ಅದೇನಾಗಿದೆ. ಬಟ್ ಆ ಪೇರಳೆ ಮರ ಅಂತ ಭಾಳ ನನ್ನ ಫೇವ್ರೆಟ್ ಅದು. ಈ ಪೇರಳೆ ಹಣ್ಣಿಲ್ಲ ಅಲ್ಲ, ಅಂದರೆ ಎಷ್ಟು ವರ್ಷ ಹಳೇದು ಹೇಳಿ ಅದು? ಹಾಂ, ಪೇರಳೆ ಹಣ್ಣಿನ ಮರ ಅದು. ಬಂದವ್ರಿಗೆಲ್ಲ ಹಣ್ಣು ಕೊಡ್ತಿತ್ತು ಅದು. ಅಲ್ಲೊಂದು ಇನ್ನೊಂದಿತ್ತು, ಅದು ಹೋಯ್ತಾ ಅಂತಲ್ಲ.
ಹೋಯ್ತು, ಅದು ಬಿದ್ದೋಯ್ತು.
ಓ, ಇಲ್ಲೊಂದು ಇತ್ತು ಅದು. ಅಲ್ಲೊಂದು ಚಂದ್ರ ಪೇರಳೆ ಹಣ್ಣಿನ ಮರ ಇತ್ತು.
ಅದು ಬಿದ್ದೋಯ್ತು.
ಹ್ಞೂ ಹ್ಞೂ ಹ್ಞೂ. ನೋಡಿದ್ರಲ್ಲ, ಇದು ಒಂದು ಒಂಟಿ ಮನೆ, ಸುತ್ತ ಹತ್ರದಲ್ಲಿ ಯಾವುದು ಮನೆಗಳಿಲ್ಲ. ಏನಾರು ಮನೆ ಹೋಗ್ಬೇಕಂದ್ರೆ ಒಂದು ಗುಡ್ಡ ದಾಟಿ ಹೋಗ್ಬೇಕಾಗುತ್ತೆ, ಒಂದು ಹಳ್ಳ ದಾಟಿ ಹೋಗ್ಬೇಕು. ಈ ಕಡೆ ಹೋದರೆ ನಮ್ಮ ಮಾವನ ಮನೆ ಸಿಗುತ್ತೆ. ಈ ಕಡೆ ನಮ್ಮ ತುಂಬ ಬೇಕಾದವ್ರ ಮನೆ, ಸುಬ್ರಾಯರ ಮನೆ ಅಂತ ಅದು. ನಮ್ಮ ಬಂಗಾರಿ ಮಾಮ, ನಾಗೇಶ್ ಮಾಮ ಎಲ್ಲ ಅಲ್ಲೇ ಇದ್ದಿದ್ದು. ಅವ್ರ ಜೊತೆ ನಮ್ಮ ಒಡನಾಟ ಭಾಳ ಚೆನ್ನಾಗಿದೆ, ಇವತ್ತಿಗೂ ಕೂಡ ಹಾಗೇ ಇದೆ. ಸೊ ಈಗ ಈ ನಮ್ಮ ಜಮೀನನ್ನು ನೋಡ್ಕೋತಿರೋದು ಕೂಡ ಅವರೇ, ಅವರಿಗೆ ಕೂಡ ನಾವು ಮಾರಾಟ ಮಾಡಿದ್ದು. ತುಂಬ ಅದ್ಭುತವಾಗಿ ಡೆವಲಪ್ಮೆಂಟ್ ಮಾಡಿದ್ದಾರೆ. ಯಾವುದೇ ರೀತಿ ಈ ಪರಿಸರ ಹಾನಿ ಮಾಡದೆ ಪ್ರಕೃತಿಗೆ ಏನು ಬೇಕು, ಜೀವನಕ್ಕೂ ಏನು ಬೇಕು ಅದನ್ನು ತುಂಬ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಿದ್ದಾರೆ. ಈ ಒಂದು ಜಾಗನ ಉಳಿಸ್ಕೊಂಡು ಹೋಗ್ತಿರೋದೇ ದೊಡ್ಡ ವಿಚಾರ. ಯಾಕಂದರೆ ಭಾಳ ಕಷ್ಟ ಇದೆ ಮಲೆನಾಡಲ್ಲಿ ಮಾಡ್ಕೊಂಡು ಹೋಗೋಕೆ. ದುಡ್ಡು ಕಾಸುಗಳು ಅಷ್ಟೇ ಖರ್ಚಾಗುತ್ತೆ. ಯಾವುದೇ ರೀತಿ ಇನ್ಕಮ್ ಇಲ್ಲ ಅಂದರೆ ಇಲ್ಲಿ ಜಾಗ ನಡ್ಸೋಕ್ಕಾಗಲ್ಲ, ಕೃಷಿ ಮಾಡೋಕ್ಕಾಗಲ್ಲ. ಯಾವುದೇ ರೀತಿಯ ಸರ್ಕಾರದ ಅನುದಾನ ಅಂತೂ ಮರ್ತು ಬಿಡಿ. ಸೊ ಅಂಥ ಪ್ರದೇಶ ಇದು. ಇಂಥ ಪ್ರದೇಶನ ಡೆವಲಪ್ ಮಾಡ್ತಿದ್ದೀರಾ, ನನಗೂ ತುಂಬ ಖುಷಿ ಇದೆ. ನಮ್ಮ ಮಾಮ ಇರು ಬಂಗಾರಿ ಮಾಮ ಅಂತ ತುಂಬ ಖುಷಿ ಆಯ್ತು ಇವ್ರನ್ನ ಭೇಟಿಯಾಗಿ. ಸೊ ಎಲ್ಲ ಒಳ್ಳೇದಾಗಲಿ ಮಾಮ, ಮುಂದಿನ ದಿನಗಳು ಕೂಡ ಇದೇ ರೀತಿ ಅಭಿವೃದ್ಧಿ ಆಗಲಿ. ತುಮಕಾನೆ ಅಂದರೆ ಬೇಸಿಕಲಿ ತುಂಬಿದ ಕಾನೆ ಅಂತ ಅವಾಗಿಂದ ಹೆಸರು. ಸೊ ಇದು ದಾರಿ, ಬಿಸಿಲು ಬಂತು ಮಾರೆ, ಇದು ಯಾವ ಅವಸ್ಥೆ ಇದು ಹೋಗುವಂಥದ್ದು. ಫುಲ್ ಕಾಡು ದಾರಿನೇ, ಯಾವುದೇ ರೀತಿ. ಮೊದಲೆಲ್ಲ ವಾಹನಗಳು ಬರೋದು ಭಾಳ ಕಷ್ಟ ಆಗ್ತಿತ್ತು, ಈಗಲೂ ಕಷ್ಟನೇ ಮಳೆ ಜಾಸ್ತಿ ಬಂದರೆ. ಈ ನೀರು ಏನು ಬರ್ತಾ ಇದೆ ಇದು ಪ್ಯೂರ್ ವಾಟರ್ ಕುಡಿಬೋದು.
ಎಷ್ಟು ಕ್ಲೀನ್ ಉಂಟು ಗೊತ್ತಾ ಅಂತ ನಿಮಗೆ ಇದು ಫಿಲ್ಟರ್ ಕೂಡ ಸಿಗಕ್ಕಿಲ್ಲ.
ಪ್ಲಸ್ ಹಾಂ, ಇದು ಎಲ್ಲಿಂದ ಹುಟ್ಟಿ ಬರುತ್ತೆ ಅಂತಲೂ ಗೊತ್ತಿಲ್ಲ.
ನೋಡಿ, ಕ್ಲೀನ್ ನೀರು.
ಜೊತೆಗೆ ಜೊತೆಗೆ ಇದು ಡಿಸೆಂಬರ್ವರೆಗೂ ಕೂಡ ಇರುತ್ತೆ. ನೋಡಿ ಎಷ್ಟು ಪ್ಯೂರ್ ಇದೆ ವಾಟರ್, ಕುಡಿದ್ರೂ ಏನಾಗಲ್ಲ.
ಮತ್ತೆ ಸ್ವಚ್ಛ ನೀರು.
ಹಾಂ, ಸ್ವಚ್ಛ. ಓ, ಇದು ನಾನಿದ್ದಂಥ ಪ್ರಕೃತಿ, ನಾನಿದ್ದಂಥ ಜಾಗ, ಕಾಡು. ಮೊದಲೆಲ್ಲ ನನಗೆ ಕಾಡು ಮನುಷ್ಯ ಅಂತಿದ್ರು, ಏನಕ್ಕಂದ್ರೆ ಇದೇ ಕಾರಣಕ್ಕೆ. ಈಗ ಊರ ಮನುಷ್ಯ ಆಗಿದ್ದೀನಿ, ಆದರೂ ಕಾಡಿನ ಬುದ್ಧಿಗಳು ಕೆಲವೊಂದು ಹೋಗಿಲ್ಲ. ಹಾಂ, ಹಾಗೆ ಇದೆ. ಅದ್ಭುತವಾದ ಪ್ರಕೃತಿಲಿ ಬದುಕಿ ನನಗೆ ಸಿಟಿ ಜೀವನದಲ್ಲಿ ಈಗೇನಾಗಿದೆ ಅಂದರೆ, ಮಳೆ ಜಾಸ್ತಿ ಬಂದರೆ ಸಿಟಿಲಿ ಏನು ಮಳೆ ಅಯ್ಯೋಯ್ಯೋ ಅಂತಾರೆ. ಇಲ್ಲಿ ಹೊಡಿತಿದ್ದಿದ್ದು ಮಳೆ ನೀವು ನೋಡಿದ್ರೆ ನನಗೆ ಅಲ್ಲಿನ ಮಳೆ ಏನು ಅನಿಸಲ್ಲ. ಸೊ ಹಾಗಾಗಿ ನಾನು ಮಳೆಗೆ ಮಲೆನಾಡನ್ನು ಸಜೆಸ್ಟ್ ಮಾಡ್ತೀನಿ, ಮಳೆ ನೋಡಬೇಕು ಅಂದರೆ. ಸೊ ಇಲ್ಲಿ ಬದುಕಿದ್ದು ನನಗೆ ಹೆಮ್ಮೆ ಇದೆ. ಅದನ್ನು ಅನುಭವನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅನ್ನೋದು ನನಗೊಂದು ತುಂಬ ಅನಿಸಿತ್ತು. ಕೊನೆಗೂ ಒಂದು ವೀಡಿಯೋ ಮಾಡಿಬಿಟ್ಟೆ. ಇದು ನಮ್ಮ ತುಮಖಾನೆ, ನಾನಿದ್ದಂಥ ಜಾಗ, ನನ್ನ ಪರಿಸರ. ಅದಕ್ಕೆ ನಾನು ಪ್ರಕೃತಿಗೆ ಯಾವಾಗಲೂ ತಲೆ ಬಾಗ್ತಿರ್ತೀನಿ. ಯಾಕಂದರೆ ಇಂಥ ಪರಿಸರ, ಆಕ್ಸಿಜನ್ ಒಳ್ಳೇದು ಬೇಕು ಅಂದರೆ ಇಲ್ಲೇ ಸಿಗ್ತಿದ್ದಿದ್ದು. ಬೇರೆ ಸಿಟಿಲಿ ಹೋದರೆ ಆಕ್ಸಿಜನ್ನೇ ಸಿಗ್ತಿಲ್ಲ. ಅಂಥ ಒಂದು ಪ್ಯೂರ್ ಗಾಳಿನ ತಗೊಂಡು ಬೆಳೆದಿದ್ದು ನಾನು. ಸೊ ಈಗ ಸಿಟಿಗೆ ಸೇರಿಬಿಟ್ಟು ಇದ್ರ ಬಗ್ಗೆ ಯೋಚನೆಗಳನ್ನ ಮಾಡ್ಕೊಂಡು ಬದುಕ್ತಾ ಇದ್ದೀವಿ. ಪರವಾಗಿಲ್ಲ, ಮುಂದಿನ ದಿನಗಳಲ್ಲಿ ಒಳ್ಳೆಯದಾದರೆ ಒಂದು ಕಡೆ ಒಳ್ಳೆ ಜಮೀನು ತಗೊಂಡು ಏನಾರೊಂದು ಮಾಡೋಣ. ಧನ್ಯವಾದಗಳು.
ಇದು ನಾನು ಮಲೆನಾಡಿನಲ್ಲಿ ಕಳೆದ ನನ್ನ ಬಾಲ್ಯದ ಬದುಕು. ನಾನು ಮತ್ತು ಪ್ರಕೃತಿಯ ನಡುವೆ ಇದ್ದ ಅದ್ಭುತ ಬಾಂಧವ್ಯ. ಪ್ರತಿ ಗಿಡ, ಮರ, ಬೀಸೋ ಗಾಳಿ ಇಲ್ಲಿನ ದಿನಗಳನ್ನು ನೆನಪಿಸುತ್ತೆ, ಅದ್ಭುತ ಕ್ಷಣಗಳನ್ನು ಮತ್ತೆ ಮತ್ತೆ ಮರುಕಳಿಸುತ್ತೆ. ಈಗ ಎಲ್ಲವೂ ಬದಲಾಗಿದೆ. ಕಾಲ ಬದಲಾಗಬಹುದು, ನಾವು ಬದಲಾಗಬಹುದು, ಆದರೆ ಬದುಕಿದಂಥ ಕ್ಷಣಗಳು, ಅದರ ನೆನಪುಗಳು ಬದಲಾಗಲು ಸಾಧ್ಯವಿಲ್ಲ. ಅದು ಬದಲಾಗೋದೂ ಇಲ್ಲ. ಆ ನೆನಪುಗಳು ಅನಂತ, ಅಗಣಿತ ಹಾಗೂ ನಿರಂತರ.